ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಅಂದರೆ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಏನು ಒನ್ ಇಷ್ಟು ಟು ಲಿಸ್ಟನ್ನು ಬಿಟ್ಟಿದ್ರಲ್ವ, ಸೊ ಅದಕ್ಕೆ ಡೆಮೋನ ಕರೆದಿದ್ರು ಕೂಡ. ಸೊ ಡೆಮೋ ಯಾವಾಗಿತ್ತು ಏನು ಅಂತ ನಮಗೇನು ಗೊತ್ತಿರಲಿಲ್ಲ. ನಿನ್ನೆ ಹನ್ನೊಂದು ಹನ್ನೊಂದು ನೈಟ್ ಒಂಬತ್ತುವರೆ ಆದಮೇಲೆ ಫೋನ್ ಮಾಡಿ ಹೇಳಿದ್ರು ಅವರು, ನಿಮಗೆ ನಾಳೆ ಡೆಮೋ ಇದೆ, ಬಂದು ಡೆಮೋ ಕೊಡಿ ಅಂತೇಳಿ. ಸೊ ಒಂಬತ್ತು ಗಂಟೆ ಹೋಗಿ ಹಿಂಗು ಹಂಗು ಹಿಂಗು ಡೆಮೋ ಮುಗೀತು. ಡೆಮೋದಲ್ಲಿ ಮೇನಾಗಿ ನಾವು ಏನೇನ ಅದ್ರ ಮೇಲೆ ಡೆಮೋ ಮುಗಿದ ಮೇಲೆ ಏನೇನು ಮೇಲೆ ಪ್ರಶ್ನೆನ ಕೇಳಿದರು ಅಂದರೆ, ನಾನು ಡೆಮೋ ಕೊಟ್ಟೆ. ಸೊ ನಂದು ಎರಡನೇ ಹೆಸರಿತ್ತು ಲಿಸ್ಟಲ್ಲಿ, ಎರಡನೇದು ಅಂದರೆ ಕನ್ನಡ. ನಂದು ನನ್ನ ಸಬ್ಜೆಕ್ಟ್ ಬಂದು ಕನ್ನಡ. ಕನ್ನಡದಲ್ಲಿ ಇಪ್ಪತ್ತು ಜನನ ಕರೆದಿದ್ದರು. ಇಪ್ಪತ್ತು ಜನ ಅಂದರೆ ಹತ್ತು ಸೀಟಿದ್ವು. ಅದರಲ್ಲಿ ಬಂದಿದ್ದು ಒಂದು ಹದಿನೈದು ಜನ ಬಂದಿದ್ದರು. ಹದಿನೈದು ಜನ ಅಂದರೆ ಇಪ್ಪತ್ತಕ್ಕೆ ಇಪ್ಪತ್ತು ಜನ ಬಂದಿರಲಿಲ್ಲ. ಸೊ ಐದು ಜನ ಬಂದಿರಲಿಲ್ಲ, ಅದರಲ್ಲಿ ಹದಿನೈದು ಜನ ಮಾತ್ರ ಬಂದಿದ್ದರು. ಇನ್ನು ಡೆಮೋ ಕೊಟ್ಟ ಮೇಲೆ ಸ್ಟೇಜ್ ಮೇಲೆ ಇದ್ದಾಗಲೇ ಪ್ರಶ್ನೆಯನ್ನು ಕೇಳ್ತಾಯಿದ್ರು ಎಲ್ಲರಿಗೂ ಕೂಡ. ಫಸ್ಟು ಹೋದ ಕೂಡಲೇ ಅವರು ಪ್ರಶ್ನೆಯನ್ನು ಕೇಳಿದರು. ಸೊ ನಾನು ಕೂಡ ಸೆಕೆಂಡ್ ಹೋಗಿ ಪಾಠ ಮಾಡಿದೆ. ಏನು ನಾವು ಪಾಠವನ್ನು ಮಾಡುವಾಗ ಏನು ಪ್ರ ಯಾವ ಪಾಠವನ್ನು ತೆಗೆದುಕೊಂಡಿರ್ತೀವೋ ಆ ಪಾಠದಲ್ಲಿರ್ತಕ್ಕಂಥ ಅಥವಾ ಆ ಭಾಗದಲ್ಲಿರ್ತಕ್ಕಂಥ ವಿಷಯದ ಮೇಲೇ ಪ್ರಶ್ನೆಯನ್ನು ಕೇಳಿದರು. ಅಂದರೆ ಮೂರು ಐದು ಜನ ಏನು ಕೂತ್ ಕುಳ್ಕೊಂಡಿರ್ತಾರಲ್ವ, ವಿಷಯ ತಜ್ಞರು ಬಂದು ಅವರು ಸಂಧಿ ಸಮಾಸ, ಸೊ ಈ ರೀತಿಯಾಗಿ ತತ್ಸಮ ತದ್ಭವ, ವಾಚ್ಯ ಪದಗಳು ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾಯಿದ್ರು. ನಾನು ಸಂಖ್ಯಾವಾಚಕ ಮತ್ತು ದಿಗ್ವಾಚಕ ಪದಗಳು ಬಂದಿದ್ವು ನನ್ನ ಒಂದು ಪಾಠದಲ್ಲಿ. ಸೊ ಆ ಒಂದು ಪಾಠವನ್ನು ಮಾಡುವಾಗ ನಾನು ಮಕ್ಕಳಿಗೆ ಇದು ಸಂಖ್ಯೆಯ ವಾಚಕ, ಇದು ಸಂಖ್ಯೆಯ ವಾಚಕ ಮತ್ತು ಇದು ದಿಗ್ವಾಚಕ, ಉತ್ತರ ಮೂಡಣ ಪಡವಣ ಅಂತ ಬಂದಿದ್ದು. ಸೊ ಇದ್ರ ಬಗ್ಗೆ ಹೇಳಿದೆ. ಸೊ ಇದ್ರ ಬಗ್ಗೆ ಪ್ರಶ್ನೆಯನ್ನೆಲ್ಲ ಕೇಳಿದ್ರು ಕೂಡ. ಸೊ ಅದಕ್ಕೆ ನಾನು ಕೂಡ ತುಂಬ ಫ್ಲೂಯೆಂಟಾಗಿ ಉತ್ತರ ಕೂಡ ಕೊಟ್ಟೆ. ನೆಕ್ಸ್ಟು ಇನ್ನು ಈ ಒಂದು ಡೆಮೋದಲ್ಲಿ ಯಾವುದಕ್ಕೆಲ್ಲ ಮಾರ್ಕ್ಸ್ ಇರುತ್ತೆ ಅನ್ನೋ ನಾನು ಅನ್ನೋದನ್ನು ಮೊದಲಿಗೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನೋಡಿ, ಫಸ್ಟು ನೀವು ಹೋದ ಕೂಡಲೇ ನಿಮ್ಮ ಇಂಟ್ರಡಕ್ಷನ್ನ ಮಾಡ್ಕೋಬೇಕಾಗಿರುತ್ತೆ. ನೀವು ಯಾ ಏನು ಮಾಡ್ತಿದ್ದೀರಾ, ಯಾವ ವಿಷಯವನ್ನು, ನಿಮ್ಮದು ಹೆಸರೇನು, ನಿಮ್ಮದು ಯಾವ ಕಾಲೇಜು, ಅದೆಲ್ಲ ಇಂಟ್ರಡಕ್ಷನ್ ಮಾಡ್ಕೋಬೇಕು. ನೆಕ್ಸ್ಟ್ ಅಲ್ಲಿಂದ ನಿಮ್ಮ ಟೈಮ್ ಸ್ಟಾರ್ಟು. ಮತ್ತೆ ಹೇಳ್ಬಿಡ್ತಾರೆ ನಿಯಮಗಳನ್ನು. ಏನು ಹತ್ತು ನಿಮಿಷ ಇರುತ್ತೆ, ಏಳು ನಿಮಿಷಕ್ಕೆ ನಾವು ಟೇಬಲನ್ನು ಮೂರು ಸಾರಿ ಕೊಡ್ತೀವಿ. ಅಂದರೆ ಯಾವುದೇ ರೀತಿಯಾಗಿ ಗೆಸ್ಚರನ್ನು ಕೊಡ್ಬೋದು. ಏಳು ನಿಮಿಷಕ್ಕೆ ನಿಮ್ಗೆ ಗೆಸ್ಚರನ್ನು ಕೊಡ್ತಾರೆ. ಆಮೇಲೆ ಇನ್ನು ಹತ್ತು ನಿಮಿಷ ಇನ್ನು ಮೂರು ನಿಮಿಷದಲ್ಲಿ ನಿಮ್ಮ ಪಾಠವನ್ನು ಮುಗಿಸ್ಬೇಕಾಗಿರುತ್ತೆ. ಸೊ ಹೀಗಿದ್ದಾಗ ಅವ್ರು ಮೊದಲೇ ಹೇಳಿರ್ತಾರೆ ನಿಯಮಗಳನ್ನ, ಈ ರೀತಿ ಇಷ್ಟು ಮಾ ಇಷ್ಟು ನಿಮಿಷಕ್ಕೆ ಮಾಡಬೇಕು ಅಂತ. ಇದಾದಮೇಲೆ ನೀವು ಪಾಠವನ್ನು ಸ್ಟಾರ್ಟ್ ಮಾಡ್ತೀರಾ. ಇದರಲ್ಲಿ ನೀವು ಏನೇನು ಮೇಲೆ ಗಮನ ಇಡಬೇಕು ಅಂತ ಹೇಳ್ತೀನಿ. ಮೊಟ್ಟ ಮೊದಲಾಗಿ ನೀವು ಫಸ್ಟು ಬೋರ್ಡ್ ವರ್ಕನ್ನು ಯಾವ ರೀತಿ ಮಾಡ್ತೀರಾ ಅನ್ನೋದ್ರ ಮೇಲೆ ಫೈವ್ ಮಾರ್ಕ್ಸ್ ಇದೆ. ನೆಕ್ಸ್ಟು ನೀವು ಬಂದ ಕೂಡಲೇ ಪಾಠದ ಪ್ರಾರಂಭ ಯಾವ ರೀತಿಯಾಗಿ ಮಾಡ್ತೀರಾ ಅಂದರೆ, ಪಾಠದ ಪ್ರಾರಂಭದ ಹೇಳಿಕೆಯನ್ನು ಯಾವ ರೀತಿ ಹೇಳ್ತೀರಾ, ಪಾಠದನ್ನು ನೀವು ಇಂಟ್ಯಾಕ್ಟ್ ಹೇಗೆ ಮಾಡ್ತೀರಾ, ಅನ್ನೋದ್ರ ಕುರಿತು ಫೈವ್ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟು ಆ ಫೈವ್ ಮಾರ್ಕ್ಸ್ ಅದಾದಮೇಲೆ ನೆಕ್ಸ್ಟ್ ಏನು ಕೊಡ್ತಾರಪ್ಪ ಅಂತ ಹೇಳಿದ್ರೆ, ನೀವು ತರಗತಿಯಲ್ಲಿ ಮಕ್ಕಳನ್ನ ಯಾವ ರೀತಿ ಎಂಗೇಜ್ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ನಿಮ್ಮ ಕಲಿಕೆಗೆ ತೊಡಗಿಸ್ ತೊಡಗಿಸ್ಕೊಳ್ತಿದ್ದೀರಾ ಅನ್ನೋದ್ರ ಕುರಿತು ಅದಕ್ಕೆ ಐದು ಮಾರ್ಕ್ಸ್ ಇರುತ್ತೆ. ಓಕೆನಾ? ಇನ್ನು ಇನ್ನು ಐದು ಮಾರ್ಕ್ಸ್ ನನಗೆ ಅವ್ರು ಕ ನೋಡ್ಕೊಳಕ್ಕಾಗಲಿಲ್ಲ, ಅವ್ರದ್ದು ಶೀಟನ್ನು ಕರೆಕ್ಟಾಗಿ ತೋರಿಸ್ಲಿಲ್ಲ ಅವರು. ಸ ಹಂಗೆ ನೋಡ್ಕೊಳ್ಳಿ ಸರ್, ಅದು ನೋಡಬೇಡ್ರಿ ಅಂತ ಹೇಳಿದರು. ಸೊ ಇನ್ನು ಲಾಸ್ಟು ಟೈಮ್ ಮ್ಯಾನೇಜ್ಮೆಂಟ್ ಮೊದಲೇ ಹೇಳಿರ್ತಾರೆ ಅವರು, ಏನು ಏಳು ನಿಮಿಷದಿಂದ ಹತ್ತು ನಿಮಿಷ ಅಂತೇಳಿ. ಸೊ ಅದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ಗೆ ಅಂತ ಐದು ಮಾರ್ಕ್ಸ್ ಇರುತ್ತೆ. ಇದ್ರ ಮೇಲೆ ಮಾತ್ರ ನಿಮಗೆ ತುಂಬ ಫೋಕಸ್ ಆಗಿ ಗಮನ ಕೊಡಬೇಕು, ಯಾಕಂದರೆ ಅದಕ್ಕೂ ಕೂಡ ಐದು ಮಾರ್ಕ್ಸ್ ಇರುತ್ತೆ. ಟೋಟಲಾಗಿ ಇಪ್ಪತ್ತು ಮಾರ್ಕ್ಸ್ಗೆ ಕನ್ಸಿಡರ್ ಮಾಡಿ ಅವರು ಮಾರ್ಕ್ಸನ್ನು ಹಾಕ್ಕೊಳ್ತಾರೆ. ಓಕೆನಾ? ಸೊ ಇಷ್ಟು ಡೆಮೋ ಕುರಿತಂಥ ವಿಷಯ. ಇನ್ನು ಡೆಮೋದಲ್ಲಿ ಏನು ತಪ್ಪು ಮಾಡಬಾರ್ದಪ್ಪ ಅಂತ ಹೇಳಿದ್ರೆ, ತಪ್ಪು ಏನು ಮಾಡಬಾರ್ದು ಅಂದರೆ, ಅವ್ರು ಹೇಳಿರ್ತಾರಲ್ವ ಮೊದಲಿಗೆ ಹತ್ತು ನಿಮಿಷ ಅಂತ ಹೇಳಿರ್ತಾರೆ, ಏಳು ನಿಮಿಷ ಅಂತ ಹೇಳಿರ್ತಾರೆ. ಆ ನಿಮಿಷ ಮುಗಿದ ಕೂಡಲೇ ನೀವು ಮಕ್ಕಳಿಗೆ ಹೋಮ್ವರ್ಕ್ ಕೊಟ್ಟು ವಾಪಸ್ ಬರಬೇಕಾಗಿರುತ್ತೆ. ಏನು ಅಂತ ಹೇಳ್ಬೋದು, ಆಯಿತು ಪ್ರಿಯ ವಿದ್ಯಾರ್ಥಿಗಳೇ, ನಾವು ಈ ಒಂದು ಮುಂದಿನ ಭಾಗವನ್ನು ನಾಳೆಯ ತರಗತಿಯಲ್ಲಿ ನೋಡೋಣ. ಸೊ ಇವತ್ತು ನೀವು ಹೋಮ್ವರ್ಕನ್ನು ಇದನ್ನು ಮಾಡ್ಕೊಂಬನ್ನಿ ಅಂತ ಹೇಳಿ ಕೆಳಗಡೆ ಹೇಳಿದ್ರೆ ನಿಮ್ಮದು ಸೂಪರ್. ಸೊ ಅವ್ರು ಹೇಳಿದರು, ನೀವು ತುಂಬ ಚೆನ್ನಾಗಿ ಮಾಡಿದ್ರಿ ಸರ್ ಅಂತ ಅವರು ಆವಾಗಲೇ ಫೀಡ್ಬ್ಯಾಕನ್ನು ಕೂಡ ಕೊಟ್ಟರು. ಕೆಲವೊಂದು ಕಡೆ ಫೀಡ್ಬ್ಯಾಕನ್ನು ಕೊಡಲಿಲ್ಲ, ಯಾಕಂದರೆ ಹಿಂದಿ ನಮ್ಮದು ಉರ್ದು ಉರ್ದು ಮೇ ಉರ್ದು ಅವ್ರದ್ದಿತ್ತು, ಪಕ್ಕ ಮ್ಯಾಥ್ಸ್ ಅವ್ರದ್ದಿತ್ತು. ಅವ್ರದ್ದು ನಾನು ನಿಂತು ಹೊರಗಡೆ ನೋಡಿದೆ. ಸೊ ಕೆಲವೊಬ್ಬರು ತುಂಬ ಸ್ಟ್ರಿಕ್ಟಾಗಿದ್ದರು, ಕೆಲವೊಬ್ಬರು ತುಂಬ ಫ್ಲೂಯೆಂಟಾಗಿ ಹಂಗೆ ಮಾಡ್ತಾಯಿದ್ರು. ಇನ್ನು ಸೋಷಲ್ ಬಂದುಬಿಟ್ರೆ, ಸೋಷಿಯಲ್ ಸೈನ್ಸ್ ಸಮಾಜ ವಿಜ್ಞಾನ ಇದೆಯಲ್ವಾ, ಸೊ ಇದನ್ನು ಇಂಗ್ಲೀಷಲ್ಲಿ ಮಾಡಬೇಕು ಅಂತ ತುಂಬ ಜನಕ್ಕೆ ಕನ್ಫ್ಯೂಸ್ ಇತ್ತು. ಇನ್ನು ಇವರು ಸಮಾಜ ವಿಜ್ಞಾನವನ್ನು ಇಂಗ್ಲೀಷಲ್ಲಿ ಮಾಡಿದ್ರೆ ತುಂಬ ಬೆಟರು, ಕನ್ನಡದಲ್ಲಿ ಮಾಡಿದ್ರೆ ತೊಂದರೆ ಇಲ್ಲ, ಕನ್ನಡದಲ್ಲಿ ಕೂಡ ಮಾಡಿದರು ಕೂಡ ಸೊ ನೀವು ಅವ್ರಿಗೂ ತುಂಬ ಚೆನ್ನಾಗಿ ಬರ್ಬೋದು. ಇನ್ನು ಡೆಮೋ ಮುಗಿದ ತಕ್ಷಣ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಕೆಳಗಡೆ ಅಂದರೆ ಹೊರಗಡೆ ಬಂದು ಅಲ್ಲಿ ಆಗಲೇ ಕುಳಿತಿರ್ತಾರೆ, ಒಂದು ಫಾರ್ಮ್ ಇರುತ್ತೆ, ನಿಮ್ಮದು ಬಯೋಡೇಟಾ ಮತ್ತು ನಿಮ್ಮ ಫೋನ್ ನಂಬರ್ ಫೋನ್ ನಂಬರ್ ಮತ್ತು ವಾಟ್ಸಪ್ ನಂಬರ್ ಎರಡನ್ನೂ ಹಾಕಿ, ಮತ್ತು ನಿಮ್ಮ ಅಡ್ರೆಸ್ಸನ್ನು ಕರೆಕ್ಟಾಗಿ ಪಿನ್ ಮಾಡಿ. ನೆಕ್ಸ್ಟು ಆಯ್ಕೆ ಆಯ್ಕೆ ಇರುತ್ತೆ, ಅಂದರೆ ನೀವು ಮೊದಲೇ ನಿಮ್ಮ ಡಿಸ್ಟಿಕ್ಕಲ್ಲಿ ಯಾವ್ಯಾವ ಸ್ಕೂಲ್ಗಳಿವೆ, ನೀವು ನಿಮಗೆ ಅದು ಎಷ್ಟು ನಿಯರ್ ಆಗುತ್ತೆ, ನಿಮ್ಗೆ ಎಲ್ಲಿ ಅದು ಉತ್ತಮ ಅನಿಸುತ್ತೋ ಅವನ್ನ ಮೊದಲೇ ಇಟ್ಕೊಂಡು ಹೋದರೆ ತುಂಬ ಚೆನ್ನಾಗಿ. ಸೊ ಅವಾಗ ಮಾಡಿದ್ರೆ ಏನು ತೊಂದರೆ ಇಲ್ಲ. ಒಂದೊಂದು ಕಡೆ ನಮ್ಮ ಕಡೆ ಅಂತೂ ನೆಟ್ಟೇ ಸಿಗ್ತಿರ್ಲಿಲ್ಲ, ನಾವು ಹುಡುಕೋಕ್ಕೆ ಆಗ್ತಿರ್ಲಿಲ್ಲ. ನಮ್ಮದು ಹೊಸ ಜಾಗ ಇದು, ಸೊ ನನಗೆ ಗೊತ್ತಿರಲಿಲ್ಲ ನಾನು ಇಲ್ಲಿ ಸುತ್ತಮುತ್ತ ಹೆಂಗೆ ಅಂತೇಳಿ, ಎಷ್ಟೆಷ್ಟು ದೂರ ಇದೆ ಅಂತೇಳಿ. ತುಂಬ ತುಂಬ ದೂರ ಇದ್ವು, ಒಂದು ಎರಡು ಮೂರು ತಾಸು ತೊಗೊಂಡೆ. ಸೊ ನೀವು ಆ ತಪ್ಪು ಮಾಡಬೇಡ್ರಿ. ಹಿಂಗೆ ನಿಮಗೆ ಟೈಮ್ ಇದ್ದರೆ ಈಗಲೇ ಮಾಡಿಕೊಳ್ರಿ, ಇಲ್ಲ ಅಲ್ಲಿ ಹೋಗಿ ನಾವು ನೋಡ್ತೀವಿ ಅಂದರೆ ತೊಂದರೆ ಇಲ್ಲ. ಸೊ ಇಷ್ಟು ನೀವು ಫಾರಮನ್ನು ಫಿಲ್ ಮಾಡಿ ಅವ್ರಿಗೆ ಕೊಟ್ಟು, ಇನ್ನು ಒಂದು ಒಂದು ಫಾರಮಲ್ಲಿ ಇಬ್ಬರಿಗಿರುತ್ತೆ, ಅಂದರೆ ಒಂದು ಮೇಲೆ ಒಬ್ರದ್ದು ಕೆಳಗೊಬ್ರದ್ದು. ಅಥವಾ ನೀವು ಕನ್ನಡ ಮತ್ತು ವಿಜ್ಞಾನ ಮ ಕನ್ನಡ ಮತ್ತು ಇಂಗ್ಲೀಷ್ ಸಾರಿ ಕನ್ನಡ ಮತ್ತು ಸಮಾಜ ವಿಜ್ಞಾನ ಅಥವಾ ಇಂಗ್ಲೀಷ್ ಮತ್ತು ಸಮಾಜ ವಿಜ್ಞಾನ ಎರಡನ್ನು ಮಾಡಿದರೆ ಸೊ ಎರಡನ್ನು ನೀವು ಅದೇ ಶೀಟ್ನಲ್ಲಿ ತುಂಬೋದು, ಇಲ್ಲ ಇಬ್ಬರು ತುಂಬೋದು, ಏನು ತೊಂದರೆ ಇಲ್ಲ. ಸೊ ಇಷ್ಟು ಡೆಮೋ ಬಗ್ಗೆ. ಇನ್ನೂ ಏನಾದರೂ ನಿಮ್ಮ ಒಂದು ಸಮಸ್ಯೆಗಳಿದ್ದರೆ ಅಥವಾ ನಿಮ್ಮದೇನಾದರೂ ಪ್ರಶ್ನೆಗಳಿದ್ದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. Oduga Mitra Channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಈಗ ಈ ವಿಷಯ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಶುಭ ದಿನ.